ನಿಜವಾದ ರೋಲ್ ಮಾಡೆಲ್ ಒಂದು ಮನೆಗೆ ಆ ಮನೆ ಅಜ್ಜ ಅಜ್ಜಿ ನನ್ನ ಭಾವನೆ. ಆ ಮನೆಗೆ ದೊಡ್ಡ ಸೈಂಟಿಸ್ಟು ವಯಸ್ಸಾದವರು. ನಿಜವಾಗ್ಲೂ ಮನುಷ್ಯನಿಗಿರಬೇಕಾದ ವಿವೇಕ, ಪೇಷನ್ಸ್ ಇಲ್ಲ. ಈಗಿನ ಪರಿಸ್ಥಿತಿ ಸಿಟಿಗಳಲ್ಲಿ ಏನಿದೆ ಅಂದರೆ, ನಮ್ಮ ಈಗಿನ ಎಲ್ಲ ಎಜುಕೇಷನ್ ಸಿಸ್ಟಮಲ್ಲಿ ರಾಮನನ್ನ ವರ್ಣನೆ ಕಮ್ಮಿ, ನಾನು ನೋಡಲಿಲ್ಲ. ಗುರುಕುಲ ಸಿಸ್ಟಮ್ ಬಿಟ್ಟು ಕೃಷ್ಣನ ವರ್ಣನೆ ಕಮ್ಮಿ. ನಾವು ಐನ್ಸ್ಟೀನನ್ನು ಹೊಗಳುತ್ತೀವಿ, ಆರ್ಯಭಟ್ಟನ್ನು ಹೊಗಳುವುದಿಲ್ಲ. ಅವನಕ್ಕಿಂತ ಕಂಡುಹಿಡಿದಿದ್ಯಾರು? ಆರ್ಯಭಟ್ಟ. ನಾವು ಯಾರೋ ಒಬ್ಬ ನ್ಯೂಮರಾಲಜಿಸ್ಟನ್ನು ಹೊಗಳುತ್ತೀವಿ, ನಮ್ಮಲ್ಲಿದ್ದ ವರಹಮೀರನನ್ನು ನಾವು ಹೊಗಳಲಿಲ್ಲ. ಯಾರೋ ಒಬ್ಬ ವಾಸ್ತುವನ್ನು ಕಂಡುಹಿಡಿದ್ರೆ ಹೊಗಳುತ್ತೀವಿ, ಇಡೀ ವಾಸ್ತುಶಾಸ್ತ್ರವನ್ನೇ ಅರ್ಧ ಕುಡಿದು ವರಹಮೀರನ್ನು ನಾವು ಮುಟ್ಟುವುದೇ ಇಲ್ಲ. ಯಾರೋ ಒಂದು ಸಣ್ಣದೇನೋ ಮಾಡಿಟ್ರೆ ಅದು ದೊಡ್ಡ ವಿಚಾರ ನಮಗೆ. ಆದರೆ ನಮ್ಮ ದೇಶದಲ್ಲೇ ಇದ್ದ ಋಷಿಮುನಿಗಳು ಏನೇನೆಲ್ಲ ಕೊಟ್ಟಿದ್ದಾರೆ ಅದು ದೊಡ್ಡ ವಿಚಾರ ನಮಗಿನ್ನೂ ಆಗಲಿಲ್ಲ. ನಮಗೆ ಹೊರದೇಶದ ಕ್ಲಿಯೋಪಾತ್ರ ದೊಡ್ಡ ವಿಚಾರ, ಆದರೆ ನಮ್ಮ ಕರ್ನಾಟಕದ ಶಕುಂತಲೆ ಏನೂ ಅಲ್ಲ. ಇದು ಮ್ಯಾಟರ್. ನಮಗೆ ಯಾವುದೋ ದೇಶದ ರಾಜನನ್ನು ಜಪಾನಲ್ಲಿದ್ದ ಮೂವಿ ಬಂದರೆ ನೋಡ್ತೀವಿ, ಪೃಥ್ವಿರಾಜ್ ಚೌಹಾನ್ ಯಾರು ಮೂವಿ ಮಾಡಿದರೆ ನಾವು ನೋಡ್ಲಿಕ್ಕೆ ಹೋಗಲ್ಲ. ಶಿವಾಜಿ ಮೂವಿ ನೋಡಿದರೆ ಯಾಕೆ? ನಮಗೆ ನಮ್ಮ ಜೆನೆಟಿಕ್ಸ್ ಬಗ್ಗೆ ಬೆಲೆ ಬರೋ ತನಕ ದೇಶ ಸರಿ ಹೋಗಲ್ಲ. ಅದನ್ನು ಮನೆಗೆ ಅಪ್ಲೈ ಮಾಡಿದರೆ ನಿಜವಾದ ರೋಲ್ ಮಾಡೆಲ್ ಒಂದು ಮನೆಗೆ ಆ ಮನೆ ಅಜ್ಜ ಅಜ್ಜಿ ನನ್ನ ಭಾವನೆ, ಬೇರೆ ಯಾವ ಗುರುಗಳು ಅಲ್ಲ, ಆ ಮನೆಯಲ್ಲಿದ್ದು ವಯಸ್ಸಾದವರು. ಅದು ನಮಗೆ ತಿಳಿಯೋ ತನಕ ಆ ಮನೆಗೆ ದೊಡ್ಡ ಸೈಂಟಿಸ್ಟು ವಯಸ್ಸಾದವರು. ಕಾಯಿಲೆ ಬಂತು, ಆವಾಗೆಲ್ಲ ಈ ಕಾಯಿಲೆಯೂ ಇತ್ತು. ಯಾಕೆ ಅದು ಈ ಮಟ್ಟಕ್ಕೆ ಕೊರೋನಾ ಥರ ಎಲ್ಲ ಝೂಮ್ ಕೊಡಲಿಲ್ಲ ಅಂದರೆ ಒಂದು ಮೀಡಿಯಾ ಇರಲಿಲ್ಲ, ಇನ್ನೊಂದು ಸೋಷಿಯಲ್ ಮೀಡಿಯಾ ಇರಲಿಲ್ಲ. ಆದರೆ ಆ ಮನೇಲಿ ಒಂದು ಮೆಡಿಕಲ್ ಶಾಪ್ ಇತ್ತು ಹಳ್ಳಿ ಹಳ್ಳಿಲಿ. ಯಾರು ಅಂದರೆ ಆ ಮನೆ ಅಜ್ಜಿ. ಮಗುವಿಗೆ ಸಣ್ಣ ಶೀತದ ಸಿಂಪ್ಟಮ್ಸ್ ಬಂತು ಅಂದ ತಕ್ಷಣ ಅಜ್ಜಿ ಹಿತ್ಲಿಗೆ ಹೋಗಿ ಅದಕ್ಕೆ ಬೇಕಾದ ಅಮೃತ ಬಳ್ಳಿಯೋ ದೊಡ್ಡ ಪತ್ರೆಯೋ ತಂದು ಜಜ್ಜಿ ಆ ಮಗು ಕೇಳೋ ಮೊದಲೇ ತಿನ್ನಿಸಿ ಆಗಿತ್ತು. ಹ್ಮ್ ಈಗಿನ ಪರಿಸ್ಥಿತಿ ಸಿಟಿಗಳಲ್ಲಿ ಏನಿದೆ ಅಂದರೆ ಸ್ಯಾನಿಟೈಸರ್ ಕೊಡಿ, ಮಾಸ್ಕ್ ಕೊಡಿ ಅಂತ ಇವಾಗ ಗೂಗಲಲ್ಲಿ ಪೇಟಿಎಮ್ಮಲ್ಲಿ ದುಡ್ಡು ಹಾಕಿ ತರೋ ಪರಿಸ್ಥಿತಿ ಇದೆ. ಇದೇ ಥರ ನಾವು ಮುಂದುವರೆದ್ರೆ ಐದಾರು ವರ್ಷಕ್ಕೆ ನಮ್ಮ ದೇಶದಲ್ಲಿ ಅಜ್ಜ ಅಜ್ಜಿ ಫೋಟೋ ಮನೇಲಿ ಕಳೆದು ಹೋಗಿದೆ, ಮೊಬೈಲಲ್ಲೂ ಕಳೆದು ಹೋಗ್ಬೋದು, ಮನಸ್ಸಿಂದನೂ ಕಳೆದು ಹೋಗ್ಬೋದು. ಒಂದು ವಿಚಾರ ಭಾರತೀಯರಲ್ಲಿ ನನ್ನ ರಿಕ್ವೆಸ್ಟ್, ನಾವು ಏನೇ ನಾಲೆಡ್ಜ್ ತಗೊಂಡಿದ್ರು, ಅದು M B B S B E O, M B A O, M S W, these all collective data, not selective data. ಇದೆಲ್ಲವೂ ದುಡ್ಡು ಮಾಡಲಿಕ್ಕೆ ಸಹಾಯ ಆಗುತ್ತೆ, ಬದುಕಲಿಕ್ಕೆ ಅಲ್ಲ.
ಭಾವನೆ ಇಲ್ಲದ ಬದುಕು ಸಿಮ್ ಕಾರ್ಡ್ ಇಲ್ಲದ ಮೊಬೈಲು ಅಂತ. ಅದು ಎಂಥದೇ ಮೊಬೈಲ್ ಆಗಲಿ, ಟಚ್ ಪ್ಯಾಡು, ಸುಡುಗಾಡು, ಇನ್ನು ಆ್ಯಪಲ್ ಏನಾರಾಗಲಿ, ಆದರೆ ಸಿಮ್ ಕಾರ್ಡ್ ಇಲ್ಮೇಲೆ ಆ ಮೊಬೈಲಿಗೆ ಎಲ್ಲಿ ಬೆಲೆ? ನಮ್ಮ ಬದುಕಲ್ಲಿ ನಾವೇನೇನೋ ಕಂಡು ಕಂಡ್ವಿ. ಈಗಿನೆಲ್ಲ ಎಲ್ಲರಿಗೂ ಫೋಟೋ ತೆಗೆಸ್ಕೊಳ್ಳೋ ಹುಚ್ಚುಂಟು, ಫೋಟೋ ಜ್ಞಾಪಕ ಇಟ್ಕೊಳ್ಳೋ ಹುಚ್ಚಿಲ್ಲ. ಜ್ಞಾಪಕ ಇಟ್ಕೊಳ್ಳೋದಂದರೆ ತಂದೆ ತಾಯಿ ಗುರು ಹಿರಿಯರು. ನೋಡಿ, ನಮ್ಮ ಸನಾತನ ಧರ್ಮದಲ್ಲಿ ಪೂಜೆ ಆಗಬೇಕಾದ್ರೂ ಶಾಸ್ತ್ರದಲ್ಲಿ ಹೇಳ್ತಾರೆ, ಗುರು ಗಣಪತೇ ನಮಃ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಸನಾತನ ಧರ್ಮದೊಂದು ಮದುವೆ ಹಿಡ್ಕೊಂಡ್ರೆ ಇಷ್ಟು ಕ್ರಮ ಉಂಟು, ಉಪನಯನ ಹಿಡ್ಕೊಂಡ್ರೆ ಇಷ್ಟು ಕ್ರಮ ಉಂಟು, ಮನೇಲಿ ಯಾವುದೋ ದೈವಿಕ ಕರ್ಮ ಆದರೆ ಇಷ್ಟು ಕ್ರಮ ಉಂಟು. ಹೇಗದು ಮೂಢನಂಬಿಕೆ ಆಯಿತು? ನಿನ್ನ ಕಣ್ಣೆದುರುಗಡೆ ಇರೋರಿಗೆ ಫಸ್ಟ್ ನಮಸ್ಕಾರ ಮಾಡು ಅಂತ ಶಾಸ್ತ್ರ ಹೇಳಿದೆ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಕೊನೆಗೆ ದೇವರಿಗೆ ಜಾಗ. ಈ ದೇವರ ಪ್ರೊಜೆಕ್ಷನ್ ಆಗಿ ನಿನ್ನ ಸುತ್ತ ನಿನಗೆ ಕಂಪ್ಯಾಷನನ್ನ, ಮಾರ್ಗದರ್ಶನವನ್ನ ಸುರಿತಾ ಇರೋ ಈ ನಾಲ್ಕು ವ್ಯಕ್ತಿತ್ವಕ್ಕೆ ಫಸ್ಟ್ ಗೌರವ ಕೊಟ್ಟು, ಕೊನೆಗೆ ಈ ವ್ಯಕ್ತಿತ್ವದ ಹಿಂದಿದ್ದ ಬೆಳಕು ಅನ್ನುವ ಸನಾತನ ಶಕ್ತಿಗೆ ನಮಸ್ಕಾರ ಮಾಡು ಅನ್ನೋದು ಅದರ ಲಾಜಿಕ್. ನಾವು ಅದನ್ನು ಮರ್ತ್ವಿ. ಹಾಗಾಗಿ ಶಾಲೆಯ ಪಾತ್ರವೂ ಇದೆ. ಮಕ್ಕಳು, ಈಗಿನ ಮಕ್ಕಳು ತಂದೆ ತಾಯಿಗೆ ಹೇಳೋ ಮಾತಿದು, ನೀನು ಹುಟ್ಟಿಸ್ತಾ ನಿಂಗೆ ಯೋಚನೆ ಇರಲಿಲ್ವ ಅಂತ. ಇದು ನನ್ನ ಎದುರುಗಡೆ ಒಬ್ಬ ಮಗ ಅಪ್ಪನಿಗೆ ಹೇಳಿದ್ದು, ನನಗೆ ಶಾಕ್ ಆಯ್ತು, ಅಪ್ಪನಿಗೆ ಎಷ್ಟು ಶಾಕ್ ಆಗಿರ್ಬೋದು. ಇದಕ್ಕಿಂತ ಅದಕ್ಕೂ ಮೇಲೆ ಅಂತ ಹೇಳಿ ತಮಿಳಲ್ಲಿ ಹೇಳಿದಾಗ ಇದ್ರ ಅಪ್ಪನಷ್ಟು ಡೈಲಾಗ್ ಹೊಡಿತಾರೆ. ನಾವು ಸ್ವಲ್ಪ ಶುಗರ್ ಕೋಟ್ ಪೇಪರ್ ಹಾಕಿ ಹೇಳಿದೆ ಅಷ್ಟೆ. ಮೊದಲು ನನ್ನ ಅಜ್ಜನ ಎದುರುಗಡೆ ಮನೇಲಿ ನಿಂತು ಮಾತಾಡ್ತಿರ್ಲಿಲ್ಲ. ಈಗಿನ ಮೊಮ್ಮಕ್ಕಳಿಗೆ ಹೇಳ್ತಾರೆ, ಏನು ಮುದುಕ ಬದಿಗಿರು, ನಿನ್ನನ್ನು ಯಾರು ಕೇಳಿದ್ದಾರೆ ಅಂತ, ಡರ್ಟಿ ಅಂತ. ಕಾರಣ ಏನು? ಆ ಮಗು ಸಣ್ಣಲ್ಲಿಂದ ಹಾಗಿರ್ಲಿಲ್ಲ. ಕಾರಣ ಅವನ ತಾಯಿ. ಆ ಹೆಂಗಸ್ ಹೇಳ್ಕೊಡುತ್ತೆ, ಏ ಅವರೆಲ್ಲ ಹಳ್ಳಿ ಗುಗ್ಗುಗಳ, ಎಷ್ಟು ಬೇಕೋ ಅಷ್ಟು ಮಾತಾಡ್ಸು, ಅಲರ್ಜಿ ಇರುತ್ತೆ ಅವ್ರ ಹತ್ರ ಎಲ್ಲ ಹೋಗಬೇಡ. ಹೆತ್ತ ತಾಯಿ ಹೇಳ್ಕೊಟ್ಟ ಮೇಲೆ ಇಂಪ್ಯಾಕ್ಟ್. ಅದಕ್ಕೆ ತಾಯಿಯೊಳಗಿರೋ ವಿಷದ ಬೀಜ ಮಗನಲ್ಲಿ ಮೊಳಕೆ ಹೊಡೀತು. ಹ್ಞೂ ಇದೆಲ್ಲ ಈಗ ನಡೀತಾ ಇರೋದಕ್ಕೆ ಮೂಲ ಕಾರಣಗಳು. ಇದನ್ನು ಸರಿ ಮಾಡಲಿಕ್ಕೆ ಏನು ಮಾಡ್ಬೋದು ಅನ್ನೋ ಪ್ರಶ್ನೆ ಇರ್ಬೋದು. ಎಲ್ಲಿ ತಪ್ಪಿದೀವಿ ಅಲ್ಲೇ ತಿದ್ದುಕೊಳ್ಳೋದು. ಮಗು ಮಾತ್ರ ಅಲ್ಲ, ಫಸ್ಟು ತಂದೆ ತಾಯಿ ತಿದ್ದುಕೊಳ್ಬೇಕು, ಆಮೇಲೆ ಮಗು ತಿದ್ದುಕೊಳ್ಳುತ್ತೆ. ಹ್ಞೂ ಫಸ್ಟು ತಂದೆ ತಾಯಿ ತಿದ್ದುಕೊಳ್ಬೇಕು, ಕೊನೆಗೆ ಮಗು ತಿದ್ದುಕೊಳ್ಳುತ್ತೆ. ಈಗಿನ ತಂದೆ ತಾಯಿಗಳು ಡೈವರ್ಸು ಅಂತೀರಿ ಈಗಿನ I T ಫೀಲ್ಡಲ್ಲಿ. ಹಿಂದೆ ನನ್ನ ಅಪ್ಪನ ಅಪ್ಪ ಕುಡಿತಾ ಇದ್ರು. ಅವರು ಕುಡಿದ ಮೇಲೆ ಹಳ್ಳಿಲಿ ಏನು ಸಿಗುತ್ತೋ ಅದರಲ್ಲಿ ಅವ್ರ ಹೆಂಡತಿಗೆ ಹೊಡಿತಿದ್ರು. ಇದು ನಾನು ನೋಡಿದ್ದು.
ಹನ್ನೊಂದು ಗಂಟೆಗೆ ರಕ್ತ ಗಾಯ ಆಗಿ ಇದು ಅವಾಗ ಸೌದೆ ಒಲೆ ಆ ಹಳ್ಳಿಲಿ, ಆ ಬಟ್ಟೆ ಕಟ್ಟಿಬಿಟ್ಟು ಗಂಡ ಊಟ ಮಾಡದೆ ಮಲಗ್ತಾನೆ, ನಮ್ಮ ಅಜ್ಜಿ ಊಟ ಮಾಡಿಸ್ತೀನಿ. ನಾನು ಸ್ವಲ್ಪ ಬುದ್ಧಿ ಬಂದಮೇಲೆ ನನ್ನ ಅಜ್ಜಿನ ಕೇಳಿದೆ, ಇದು ನಿನ್ನ ಅಸಹಾಯಕತೆಯೋ ಅಥವಾ ಏನದು ಅಂತ. ಅವಾಗ ಅವಳೊಂದು ಹೇಳಿದ್ಲು, ಒಂದು ಹೆಣ್ಣು ಲಜ್ಜೆಗೆಟ್ರೆ ಅಥವಾ ನಾಲಿಗೆಯನ್ನು ಹರಿಬಿಟ್ರೆ ಮನೆ ಮರ್ಯಾದೆ ಊರು ಮರ್ಯಾದೆ ಎರಡೂ ಹೋಗುತ್ತೆ. ನನ್ನ ಗಂಡ ನನಗೆ ದೇವರಿದ್ದ ಹಾಗೆ, ಅವನು ಹೊಡೆದಿದ್ದು ಹೊಡೆಸ್ಕೊಂಡೆ ಅಂತ ಹೇಳಿಲ್ಲ ಅವಳು. ಒಂದು ಮಗು ಇದ್ದ ಹಾಗೆ, ಅವನಿಗೆ ತಾಯಿ ಇಲ್ಲ, ನಾನೇ ಊಟ ಹಾಕಬೇಕು. ಮಗು ಹತ್ರ ಒಂದು ತಾಯಿ ಪೆಟ್ಟು ತಿಂದಾಗೆ ನಾನೇ ಅವನ ಹತ್ರ ಪೆಟ್ಟು ತಿನ್ನಬೇಕು. ಆದರೆ ನಾನಿರೋ ತನಕ ನನ್ನ ಗಂಡ ಉಪವಾಸ ಇರಬಾರ್ದು ಅಂತ. ಆ ಅಜ್ಜಿ ಎಷ್ಟು ಓದಿರ್ಬೋದು? ಎರಡನೇ ಕ್ಲಾಸ್. ಈಗ ಕಾಪಿ ಲೋಟಕ್ಕೆ ಡೈವರ್ಸ್ ಕೊಡ್ತಾರಲ್ಲ, ಅವರೆಲ್ಲ ಎಷ್ಟು ಓದಿರ್ಬೋದು? ಹಾಂ, ಅವರು M B A, M B B S, B E, so and so degree, ಊರು ತುಂಬ ಡಾಕ್ಟ್ರೇಟು ಎಲ್ಲ ಇದೆ. ಆದರೆ ನಿಜವಾಗ್ಲೂ ಮನುಷ್ಯನಿಗಿರಬೇಕಾದ ವಿವೇಕ, ಪೇಷನ್ಸ್ ಇಲ್ಲ. ಹಾಗಾದರೆ ನಮ್ಮ ಹಳ್ಳಿ ಬದುಕು ಇನ್ನೋಸೆನ್ಸಲ್ಲಿದೆ ಅಂತ ಅರ್ಥ, ನಿಮ್ಮ ಸಿಟಿ ಬದುಕು ಇಂಟೆಲಿಜೆನ್ಸಲ್ಲಿದೆ. ಹಾಗಾಗಿ ನಿಮ್ಮಲ್ಲಿ ಈಗೋ ಪ್ರದರ್ಶನ ಜಾಸ್ತಿ. ಪ್ರತಿಯೊಬ್ಬರಿಗೂ ನಾನೇನೋ ದೊಡ್ಡ ಜನ ಅಂತ ತೋರಿಸ್ಬೇಕು. ನಾನು ನನ್ನ ಭಾಷಣದಲ್ಲಿ ಹೇಳ್ತೀನಿ ಯಾವಾಗಲೂ, the in the city every one is living for show off, not for self realisation. ಹಾಗಾಗಿ ಅವರು ಚಂದ ತಲೆ ಬಾಚೋದು, ಮೇಕಪ್ ಹಾಕ್ಕೊಳ್ಳೋದು, ಅದಕ್ಕೆ ಸೆಟ್ ಕೋಟ್ ಹಾಕ್ಕೊಳ್ಳೋದು. ನಮ್ಮನ್ನು ಯಾರೋ ಕೇಳ್ತಿರ್ತಾರೆ, ನೀವೇನಕ್ಕೆ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಬರಲ್ಲ ಅಂತ ಒಂದು ಪ್ರೋಗ್ರಾಮಲ್ಲಿ. ನಾವು ಹೇಳುದು ಒಳಗಿನ ವಿವೇಕ ಜೀವನ ಮ್ಯಾಚ್ ಆದರೆ ಸಾಲದ, ಹೊರಗೆಲ್ಲ ಮ್ಯಾಚ್ ಆಗಬೇಕಾ. ಹಾಗೆ ಮ್ಯಾಚ್ ಆಗ್ಲಿಕ್ಕೆ ಹೋದರೆ ಮ್ಯಾಚ್ ಬಾಕ್ಸ್ ಆಗ್ತದೆ ಆ ಜೀವನ. ಯಾವಾಗಲೂ ಬೆಂಕಿ. ಒಳಗಿಂದ ಒಳಗಿರೋ ಅಂತಸತ್ವ ಜೊತೆಗೆ ಮ್ಯಾಚ್ ಆದರೆ ಪೂರ್ಣ ಶಾಂತಿ.